Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಒಂದು ಇಂಪಾರ್ಟೆಂಟ್ ಡೇಸ್ ನನ್ನ ಲೈಫಲ್ಲಿ. ತುಂಬ ಎಕ್ಸೈಟೆಡ್ ಆಗಿದ್ದೀನಿ, ನರ್ವಸ್ ಆಗು ಕೂಡ ಇದ್ದೀನಿ. ಯಾಕಂದರೆ ಸೊ ಇವತ್ತು ನನ್ನ ಮಗಂಗೆ ಅಡ್ಮಿಷನ್ಸ್ ಮಾಡೋಕ್ಕೆ ಸ್ಕೂಲಿಗೆ ಹೊರಡ್ತಾ ಇದ್ದೀನಿ. ಸೊ ನಾನು ಮುಂಚೆನೇ ನಿಮಗೆಲ್ಲ ಹೇಳಿದ್ದೆ ನನ್ನ ಮಗಂಗೆ ಸ್ಕೂಲಿಗೆ ಸೇರಿಸ್ತೀನಿ ಅಂತ. ಬಟ್ ಮಧ್ಯದಲ್ಲಿ ಬೇಡ ಅಂತ ಅಂದ್ಕೊಂಡು ಬ್ರೇಕ್ ತೊಗೊಂಡೆ. Because ಅದೆಲ್ಲ ಹೇಳಿದ್ನಲ್ಲ, ಸಿಕ್ಸ್ ಇಯರ್ಸ್ ಆಗಬೇಕು ಫಸ್ಟ್ ಸ್ಟ್ಯಾಂಡರ್ಡ್ಗೆ, ಸೊ ಟೂ ಇಯರ್ಸ್ ರಿಪೀಟ್ ಆಗಬೇಕು. ಸೊ ಅದೆಲ್ಲದ್ರ ಬದಲು ಒನ್ ಇಯರ್ ಅವನು ಆರಾಮಾಗಿ ಮನೇಲೇ ಇರಲಿ, ಆಮೇಲೆ ನೆಕ್ಸ್ಟ್ ಇನ್ನೊಂದು ಇಯರಿಗೆ ನೆಕ್ಸ್ಟ್ ಇಯರಿಂದಾನೇ ಪ್ರಾಪರಾಗಿ ಸೇರಿಸಿದ್ರೆ ಆಗುತ್ತೆ, ಆಗ ಅವ್ನು ರಿಪೀಟು ಮಾಡೋದೇನಿರಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಏನಾಯ್ತಂದರೆ ಈಗ ಟೂ ಇಯರ್ಸ್ ಎಲ್ಲ ಆದಮೇಲೆ ಅವನದು ಡೆವಲಪ್ಮೆಂಟು ತುಂಬ ಚೆನ್ನಾಗಾಯಿತು. ಮಧ್ಯದಲ್ಲಿ ಸ್ವಲ್ಪ ಮಾತು ಅಷ್ಟು ಆಡ್ತಿರ್ಲಿಲ್ಲ ಅವನು, ಅಂದರೆ ಸ್ವಲ್ಪ ಸ್ಲೋ ಇತ್ತು ಮಾತು. ಈಗ ಆಲ್ ಆಫ್ ಅ ಸಡನ್ ಒಂದು ಮಾತೆಲ್ಲ ಚೆನ್ನಾಗಾಗಿದೆ. ಆಲ್ಸೋ ಇನ್ನೊಂದು ಏನಾಯಿತು ಅಂದರೆ, ಅವನು ಟೂ ಇಯರ್ಸ್ ಆಗಾದಮೇಲೆ ಬುದ್ಧಿ ಬಂದುಬಿಟ್ಟಿದೆ ಅಲ್ಲ, ತುಂಬ ನಾಟಿ ಆಗಿದ್ದಾನೆ. ಅವನಿಗೆ ಅವ್ನಿಗೆ ಏನು ಬೇಕು ಏನು ಬೇಡ ಅಂತ ಅವನಿಗೆ ತುಂಬ ಚೆನ್ನಾಗಿ ಗೊತ್ತು. ಸೊ ಅದನ್ನೇ ಹೇಳ್ತಾನೆ. ಅಂದರೆ ಈಗ ಟಿ ವಿ ಬೇಕು ಅಂತಾನೆ, ಅದು ಬೇಕು ಅಂತಾನೆ. ತುಂಬ ಕಷ್ಟ ಮನೇಲಿ ಅವನ್ನ ಇಟ್ಕೊಳ್ಳೋದು. ಆ್ಯಂಡ್ ಯಾವಾಗಲೂ ಟಿ ವಿ ಬೇಕು ಅಂತಿರ್ತಾನೆ. ನಾನು ಹಾಕ್ಕೊಡ್ಲಿಲ್ಲ ಅಂದರೂ ಮನೇಲಿ ಯಾರು ಹಾಕ್ಕೊಟ್ಬಿಡ್ತಾರೆ. ಸೊ ಹಾಗಾಗಿ ಅಂದ್ಕೊಂಡೆ ತ್ರೀ ಅವರ್ಸ್ ಅಷ್ಟೇ ಸ್ಕೂಲು, ತ್ರೀ ಅವರ್ಸ್ ಹೋಗಿ ಬಂದರೆ ಅಲ್ಲಿ ಏನೋ ಅವ್ರು ಏನು ಕೂರಿಸ್ಕೊಂಡು ಓದಿಸೋದು ಆ ಥರ ಏನೂ ಅಲ್ಲ. It's like more of play. So ಹೋಗಿ ಆಟ ಆಡ್ಕೊಂಬಂದರೆ ಬಂದು ಇಲ್ಲಿ ಬಂದು ಮಲಗ್ತಾನೆ. ಯಾರಪ್ಪ? ತಾತ ಬಂದ್ರಾ? ಸೊ ಮನೇಲಿ ಬಂದು ಮಲ್ಕೊಬೋದು, ಆಮೇಲೆ ಆಟ ಆಡಿಸ್ಬೋದು. ಸೊ ಅವನಿಗೂ ಅದೊಂದು ಈಸಿ ಆಗುತ್ತೆ ಅನ್ನೋ ಒಂದು ಇದಕ್ಕೆ ಸೊ ನಾನು ಇವತ್ತು ಹೋಗ್ತಾ ಇದ್ದೀನಿ. ಸೊ ಅಲ್ಲಿಗೆ ಕೆಲವೊಂದು ಡಾಕ್ಯುಮೆಂಟ್ಸ್ ಆಲ್ರೆಡಿ ನಾನು ಹೋಗಿ ಯೂನಿಫಾರ್ಮ್ದು ಇದೆಲ್ಲ ಕೊಟ್ಟು ಬಂದೆ, ಸೈಜ್ ಎಲ್ಲ ಪಾಪನ ಕರ್ಕೊಂಡು. ಸೊ ಇವತ್ತು ನಾನು ಒಬ್ಬಳೇ ಹೋಗ್ಬಿಟ್ಟು ಅವನದು ಕೆಲವು ಇದು ಕೊಡಬೇಕಿತ್ತು ಡಾಕ್ಯುಮೆಂಟ್ಸು, ಅದನ್ನೆಲ್ಲ ಸಬ್ಮಿಟ್ ಮಾಡಿ ಬರ್ತೀನಿ. ಸೊ ಇವತ್ತು ಅಡ್ಮಿಷನ್ಸ್ ಆದರೆ ಅವನು ನೆಕ್ಸ್ಟ್ ಮಂಡೇಯಿಂದ ಹೋಗ್ತಾನೆ. ಸೊ ಹೇಗಿರುತ್ತೆ ಏನು ಅಂತ ಎಲ್ಲ ತೋರಿಸ್ತೀನಿ, ಬನ್ನಿ.
ಸೊ ಇದು ಒಂದು ಸ್ಕೂಲು. ನಾನು ಫಸ್ಟ್ ಕ್ರೈ ಗೆ ಸೇರಿಸಿದ್ದೀನಿ ಹಾಸನಲ್ಲಿ. ಸೊ ನಾನು ಒಬ್ಬಳೇ ಹೋಗೋಣ ಅಂತ ಅನ್ಕೊಂಡೆ, ಬಟ್ ಅವನು ಕೂಡ ಬರ್ತೀನಿ ಅಂದ. ಅಂಡ್ ಅಮ್ಮ ಕೂಡ ಬೇರೆ ಎಲ್ಲೋ ಏನೋ ಕೆಲಸ ಇತ್ತು. ಸೊ ಹಾಗಾಗಿ ಓಕೆ ಕರ್ಕೊಂಡು ಹೋಗೋಣ, ಒಂದು ಅವನಿಗೂ ನೋಡ್ದಂಗೆ ಆಗುತ್ತೆ ಹೇಗೆ ಬಿಹೇವ್ ಮಾಡ್ತಾನೋ ಅಂತ ಕರ್ಕೊಂಡು ಹೋದೆ. ನೋಡಿ, ಒಂದು ಫ್ಯೂ ಮಿನಿಟ್ಸ್ ಅವನ್ನ ಕ್ಲಾಸ್ ರೂಮ್ ಒಳಗೆ ಕೂರ್ಸ್ಕೊಂಡಿದ್ರು. ಅಲ್ಲಿ ಟಾಡ್ಲರ್ ಅಂತ ಇತ್ತಲ್ಲ, ಅದೇ ಅವನದು ಕ್ಲಾಸು. ಅವನ್ ಏನ್ ಅನ್ಕೊಂಡ್ಬಿಟ್ಟಿದ್ದಾನೆ ಅಂದ್ರೆ ಇದು ಪಾರ್ಕ್ ಅಂತ ಅನ್ಕೊಂಡಿದ್ದಾನೆ. ಇಲ್ಲಿ ಹೊರಗಡೆ ಏನಿದೆಯಲ್ಲ ಇಲ್ಲೇ ಆಟ ಆಡ್ಬೇಕು. ಅಲ್ಲಿ ಕೂರಿಸ್ಕೊಂಡ್ರು ಅವನು ಹೊರಗ್ ಬಂದ್ಬಿಟ್ಟು ಆಟ ಆಡ್ತೀನಿ ಆಟ ಆಡ್ತೀನಿ ಅಂತ ಆ, ಹೇಳ್ತಾ ಇದ್ದ.
ಸೊ ಇದಾದ್ಮೇಲೆ ಈಗ ನೆಕ್ಸ್ಟ್ ಮನೆಗೆ ಕರ್ಕೊಂಡ್ಬಂದ್ವಿ. ಮನೆಗೆ ಕರ್ಕೊಂಡ್ ಬಂದಾದಾಗ ನನ್ನ ತಮ್ಮ ಆಕ್ಚುಲಿ ಅವನಿಗೆ ಅಂತ ಕೇಕ್ ಮಾಡ್ಸಿದ್ದ. ಅವ್ನ ಬರ್ತ್ಡೇನೂ ಅಲ್ಲ, ಏನೂ ಅಲ್ಲ. ಅವ್ನು ತುಂಬಾ ಸತಿ cake bus cake bus cake ಅಂತ ತೋರಿಸ್ತಾ ಇದ್ನ, ಹೇಳ್ತಾ ಕೇಳ್ತಾ ಇದ್ದ. ಸೊ ಆ್ಯಂಡ್ ಆಲ್ಸೋ ಏನಂದ್ರೆ, ಅವನಿಗೆ ಸ್ಕೂಲಿಗೆ ಸೇರ್ಕೊಂಡಿದ್ದಾನಲ್ಲ, ಅವ್ನು ಅನ್ಕೊಂಡಿದ್ದ ಲೈಕ್ ಫ್ರೈಡೆ ನಾನು ಯಾವತ್ತು ಅಡ್ಮಿಷನ್ ಮಾಡಿಸ್ದೆ ಅವತ್ತೇ ಸ್ಕೂಲಿಗೆ ಹೋಗ್ತಾನೆ ಅಂತ. ಸೊ ನಾ ನಮ್ದೆಲ್ಲ ಹೆಂಗಿತ್ತಂದ್ರೆ ಅವ್ನು ತುಂಬಾ ಹತ್ಬಿಡ್ತಾನೆ, ತುಂಬಾ ಕಷ್ಟ ಆಗುತ್ತೆ, ಏನೇನೋ ಆಬ್ವಿಯಸ್ಲಿ ಫಸ್ಟ್ ಟೈಮ್ ಅಲ್ವಾ, ಹೆದ್ರಿಕೆ. ಸೊ ಅದಕ್ಕೆ ಇವನು ನಮ್ಗೆ ಯಾರಿಗೂ ಹೇಳೇ ಇಲ್ಲ. ನನ್ನ ತಮ್ಮ ಬಸ್ದು ಕೇಕ್ ಅವನೇ ಆರ್ಡರ್ ಕೊಟ್ಬಿಟ್ಟಿದ್ದಾನೆ. ಸೊ ತಗೊಬಂದ, ಈಗ ಹೇಗಿದ್ರು ತಗೊಬಂದ್ವಲ್ಲ ಬಸ್ ಕೇಕು, ಸೊ ಅವ್ನು ಕಟ್ ಮಾಡ್ಸೋಣ ಅವ್ನ ಕೈಲಿ ಅಂದ್ಬಿಟ್ಟು ಕಟ್ ಮಾಡಿಸ್ತಾ ಇದ್ದೀವಿ. ಸೊ ಹಾಗಾಗಿ ಇದೊಂದು ಸ್ಮಾಲ್ ಕ್ಲಿಪ್ಪಿಂಗ್ನ ಕೂಡ ಆ್ಯಡ್ ಮಾಡಿದ್ದೀನಿ. ಇದು ಹೆಂಗಿದ್ರು ಇಷ್ಟು ಚೆನ್ನಾಗಿರೋ ಕೇಕ್ ಇದೆ. ಇದು ಅವನಿಗೆ ಅವನ ಫ್ರೆಂಡ್ ನಿಧಿ ಅಂತ ಆಟ ಆಡ್ತಾಳಲ್ಲ, ಅವಳು ಅವ್ನ ಬರ್ತ್ಡೇಗೆ ಅಂತ ಕೊಟ್ಟಿದ್ರು. ಸೊ ನಮ್ಮಮ್ಮ ಆ ಬರ್ತ್ಡೇದು I mean ಆ ಡ್ರೆಸ್ ಹಾಗೆ ಇದೆಯಲ್ಲ ಹೊಸದು, ಅದನ್ನೇ ಹಾಕ್ಬಿಟ್ಟು ಒಂದೊಳ್ಳೆ ಫೋಟೋ ಶೂಟು ಆದಂಗೆ ಆಗುತ್ತೆ, ನಮಗೂ ನೆನಪಿರುತ್ತೆ ಸ್ಕೂಲಿಗೆ ಹೋಗಕ್ಕೆ ಶುರು ಮಾಡ್ದ ಅಂತ. ಸೊ ಹಾಗಾಗಿ ಅವ್ನ ಸ್ಕೂಲಿಗೆ ಸ್ಕೂಲ್ ಬಸ್ ಅನ್ನೋ ಥರ ಕಾನ್ಸೆಪ್ಟ್ ತಗೊಂಡು ಕೇಕ್ ಮಾಡಿಸಿದ್ದ. ಅದಕ್ಕೆ ಈ ಕ್ಲಿಪ್ಪಿಂಗ್ನ ಕೂಡ ಆ್ಯಡ್ ಮಾಡಿದ್ದೀನಿ.
ಸ್ನಾನ ಮಾಡಿಸಿ ಬಟ್ಟೆ ಹಾಕೋದು ಬನ್ನಿ, ಈ ಕಡೆ ಬನ್ನಿ. ಈ ಕಡೆ ನೋಡು. ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ, ಚೆನ್ನಾಗಿದ್ಯಾ? ಯಾರು ತಂದು ಕೊಟ್ಟಿದ್ದು? ಸಚ್ಚು. ಹ್ಮ್ ಬಟ್ಟೆ ಯಾರು ಕೊಟ್ಟಿದ್ದು ನಿಂಗೆ? ಹೊಸ ಬಟ್ಟೆ ಯಾರು ಕೊಟ್ಟಿರೋದು? ಹೊಸ ಬಟ್ಟೆ ನಿಧಿಯತ್ತ, ನಿಧಿಯತ್ತ ಕೊಟ್ಟಿರೋದು. ತೋರ್ಸು ಮುಖ ತೋರ್ಸು, ಬಿಡು ಮುಖ ತೋರ್ಸು. ಏನದು ಮುಖ ಹೆಂಗ್ ಮಾಡ್ಕೊಂಡಿರೋದು? ಸಾಕು. ಪಾಪು ಎಲ್ಲಿಗೆ ಹೋಗ್ತಾ ಇದ್ದೀವಿ ಈಗ?
Politics.
Bus ಬಂದೆ ಕೇಕಿಗ
Mm.
ಅಲ್ಲ, ಅಲ್ಲಿ ಚಾಕಿ ಎಲ್ಲ ಬೇಕಲ್ಲ. ನೀನ್ ನಾಳೆ ಸ್ಕೂಲಿಗೆ ಹೋಗ್ತೀಯಲ್ಲ ಪಾಪು, ಸ್ಕೂಲಿಗೆ ಯಾವತ್ತು ಹೋಗೋದು?
Le passe politique.
ಅಲ್ಲಿ ಏನೇನೋ ಇರುತ್ತೆ, ಅದೆಲ್ಲ ತಗೊಂಡ್ ಬರೋಣ ಹೋಗಿ. ಕೇಕು ಚಾಕಿ ಎಲ್ಲ ತಗೊಂಬರೋಣ.
Mm.
ಆಯ್ತು, ನಿಂಗೆ ಏನೇನ್ ಬೇಕು ನೀನೇ ಹೇಳ್ತೀಯಾ?
Tu me passes politique.
ಹೌದಾ?
Tu me passes politique.
ಹಾ,
Pa
ಓಕೆ ಫೈನ್, ಕೊಡಿಸ್ತೀನಿ. ಬಾಯ್.
ಸೊ ಏನಂದರೆ ಇವನಿಗೆ ಈಗ ಸ್ಕೂಲಿಗೆ ಕಳಿಸ್ತೀವಲ್ಲ, ಅಲ್ಲಿ ಸ್ನ್ಯಾಕ್ಸ್ ಕಳಿಸ್ಬೇಕು. ತ್ರೀ ಅವರ್ಸ್ ಅಲ್ವಾ, ಸೊ ಲಂಚ್ ಏನೂ ಇಲ್ಲ, ಸ್ನ್ಯಾಕ್ಸ್ ಕಳಿಸ್ಬೇಕು. ಬಟ್ ಅಲ್ಲಿ ಸ್ಟ್ರಿಕ್ಟ್ ರೂಲ್ಸ್ ಇದೆ, ಜಂಕ್ ಏನು ಕಳ್ಸಂಗಿಲ್ಲ. ಸೊ ಹೆಲ್ದಿ ಸ್ನ್ಯಾಕ್ಸ್ ಕಳಿಸ್ಬೋದು ಅಥವಾ ಮನೇಲಿ ಮಾಡಿರೋದು ಏನಾದರೂ ಕಳಿಸ್ಬೋದು, ಬಟ್ ನೋ ಜಂಕ್. ಸೊ ಹಾಗಾಗಿ ನಾನಿಲ್ಲಿ ಡ್ರೈ ಫ್ರೂಟ್ಸ್ ಹೌಸ್ ಅಂತ ಇದೆ ಹಾಸನಲ್ಲಿ, ನಮ್ಮ ಮನೆ ಹತ್ರನೇ ವಾಕಬಲ್ ಡಿಸ್ಟೆನ್ಸ್, ಅಲ್ಲಿಗೆ ಬಂದಿದೆ. ಯಾಕಂದರೆ ಇಲ್ಲಿ ಫ್ರೂಟ್ಸ್ ಡ್ರೈಡ್ ಮಾಡಿ ಡ್ರೈ ಮಾಡಿಟ್ಟಿರ್ತಾರಲ್ಲ, ಈ ಸ್ಟ್ರಾಬೆರಿ, ಬ್ಲೂಬೆರಿ, ಪ್ಲಮ್ ಅಂತದೆಲ್ಲ, ಅದೆಲ್ಲ ಮಕ್ಳಿಗೆ ತುಂಬ ಒಳ್ಳೆಯದು ಡ್ರೈಡ್ ಆಗಿರೋ ಫ್ರೂಟ್ಸು. ಸೊ ಅದು ಹೆಲ್ದಿಯಾಗೂ ಇರುತ್ತೆ, ಸ್ನ್ಯಾಕ್ಸಿಗೂ ಚೆನ್ನಾಗಿರುತ್ತೆ. ಅಂದರೆ ಒಂದು ಫ್ರೂಟ್ಸ್ ಜೊತೆ ಅದು ಅಥವಾ ಏನಾದ್ರು ಒಂದು ಸಣ್ಣ ದೋಸೆ ಜೊತೆ ಅದು ಕೊಡೋಕೆ ಚೆನ್ನಾಗಿರುತ್ತೆ, ಅವನಿಗೂ ಏನೋ ಡಿಫ್ರೆಂಟ್ ಆಗಿರುತ್ತೆ ಅಂತ ಅದನ್ನು ತಗೊಳಕ್ಕೆ ಬಂದೆ. ಸೊ ಅದು ವಾಕೇಬಲ್ ಡಿಸ್ಟೆನ್ಸ್ ಇರೋದ್ರಿಂದ ನನ್ನ ಮಗನ ಕರ್ಕೊಬಂದು ಅವನಿಗೂ ಒಂದು ಸಣ್ಣ ಔಟಿಂಗ್ ಆಯಿತು. ತಗೊಂಡು ಈಗ ವಾಪಸ್ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಕೈ ಇಟ್ಕೊಂಡು ಇಟ್ಕೊಂಡ್ ಬರ್ತಿದ್ದ. ಅದೆಲ್ಲ ಇವಾಗ ಅವನು ಯೂಶ್ವಲಿ ಓಡೋಗ್ತಾ ಇರ್ತಾನೆ. ಕತ್ಲೆ ಬೇರೆ ಆಗಿತ್ತಲ್ಲ, ಹೆದ್ರಿಕೆಗೆ ನಮ್ಮ ಕೈ ಇಟ್ಕೊಂಡು ಮೆಲ್ಲಗೆ ನಡ್ಕೊಂಡ್ ಬರ್ತಾ ಇದ್ದ, ನಾವು ಹೇಳಿದ್ದೆಲ್ಲ ಏನೋ ಕೇಳಿಸ್ಕೊಂಡು. ಸೊ ಹಾಗಾಗಿ ಈ ಕ್ಲಿಪ್ಪಿಂಗ್ನ ಕೂಡ ತಗೊಂಡಿದ್ದೀನಿ.
ಸೊ ನಾನು ಆಲ್ರೆಡಿ ನಿಮಗೆಲ್ಲ ಹೇಳ್ದಾಗೆ ನನ್ನ ಮಗ ನಾಳೆಯಿಂದ ಸ್ಕೂಲಿಗೆ ಹೋಗ್ತಾ ಇದ್ದಾನೆ. ಆ್ಯಕ್ಚುಲಿ ನಾನೇ ತುಂಬ ನರ್ವಸ್ ಆಗಿದ್ದೀನಿ ಅನ್ನಿಸ್ತಿದೆ. ಅಂದರೆ ನಂಗೆ ಗೊತ್ತಿಲ್ಲ ಅವನು ಅಳ್ತಾನೋ ಆರಾಮಾಗಿರ್ತಾನೋ. ಅಂದರೆ ಈಗೊಂದು ತ್ರೀ ಟೈಮ್ಸ್ ಹೋಗಿ ಬಂದಿದ್ದೀವಿ. ಒಂದು ಎರಡು ಸತಿ ಸ್ಕೂಲ್ ನೋಡ್ಕೊಂಬರೋಕ್ಕೆ, ಒಂದು ಸತಿ ಅಡ್ಮಿಷನ್ ಮಾಡ್ಸೋಕ್ಕೆ ಅಂತ. ಮೂರು ಸತಿನೂ is actually like like the school, ಅಲ್ಲಿಂದ ಬರಲ್ಲ ಅಂತಲೇ ಹಠ ಮಾಡಿದ್ದಾನೆ. ಬಟ್ ಏನಂದರೆ ಮೂರು ಸತಿನೂ ಅವ್ನು ಬರೀ ಹೊರಗೆ ಆಟಾಡ್ತಾ ಇದ್ದ. ಅಲ್ಲಿ ಏನು ಪ್ಲೇ ಏರಿಯಾ ಇದೆಯಲ್ಲ ಅಲ್ಲಿ ಆಟಾಡ್ತಾ ಇದ್ದ. ಯಾವತ್ತೂ ಒಳಗೋಗಿ ಕ್ಲಾಸ್ ರೂಮ್ ಒಳಗೆ ಕೂತ್ಕೊಂಡು ಆ ಥರ ಆಗಿಲ್ಲ. ಬಟ್ ಅಡ್ಮಿಷನ್ ಮಾಡೋಕ್ಕೆ ಹೋದಾಗ ಅದೊಂದು ಕ್ಲಿಪ್ಪಿಂಗ್ ಇದೆ, ನಾನು ಆ್ಯಡ್ ಮಾಡಿದ್ದೀನಿ ಈ ವಿಡಿಯೋದಲ್ಲಿ, ಮುಂಚೆನೇ ಮಾಡ್ತಿ ಮಾಡಿದ್ದೀನೋ ನೆಕ್ಸ್ಟ್ ಮಾಡಿದ್ದೀನೋ ಗೊತ್ತಿಲ್ಲ. ಸೊ ಆ ಕ್ಲಿಪ್ಪಿಂಗಲ್ಲಿ ಮಾತ್ರ ಅಲ್ಲಿ ಆ ಟೈಮಲ್ಲಿ ಮಾತ್ರ ಅವ್ನಿಗೆ ಒಳಗೆ ಇಷ್ಟ ಆಗಲಿಲ್ಲ. ಅವ್ನು ಬಂದು ಬಾಗಿಲು ತೆಗಿಯೋಕ್ಕೆ ಟ್ರೈ ಮಾಡ್ತಾ ಇದ್ದ. ಸೊ ಬೇಸಿಕಲಿ ಅವ್ನು ಹೊರಗೆ ಬಂದು ಆಟ ಆಡಬೇಕು, ಅಲ್ಲಿರೋ ಟಾಯ್ಸ್ ಎಲ್ಲ ತೊಗೊಂಡು ಹೊರಗೆ ಬಂದುಬಿಟ್ಟು ಆ ಪ್ಲೇ ಏರಿಯಾದಲ್ಲಿ ಆಟ ಆಡಬೇಕು. ಸೊ ಹಾಗೆ ಮಾಡ್ತಾಯಿದ್ದ. ಸೊ ಎಕ್ಸಾಕ್ಟ್ಲಿ ನನಗೂ ಕೂಡ ಗೊತ್ತಿಲ್ಲ ಹೇಗಿರ್ತಾನೆ ಅವ್ನು ನಾಳೆ ಅನ್ನೋದು. ಏನು ಹೇಳ್ತಾರೆ, ನಾ ನಾನು ಎಕ್ಸೈಟೆಡ್ ಆಗಿದ್ದೀನಿ, ಎಕ್ಸೈಟ್ಮೆಂಟ್ಗಿಂತ ಜಾಸ್ತಿ ನರ್ವಸ್ ಅನ್ಬೋದು. ತುಂಬ ಅಳೋಕ್ಕೆ ಶುರು ಮಾಡಿದ್ರೆ ಏನು ಮಾಡೋದು, ಕಾಲ್ ಬರ್ತಾಯಿದೆ. ಸೊ ಆ್ಯಕ್ಚುಲಿ ಡಿಸ್ಟರ್ಬೆನ್ಸ್ ಆಯಿತು. ಪಾಪುನ ಮಲಗ್ಸೋಕ್ಕೆ ಕಳ್ಸಿದ್ದೀನಿ, ಈಗ ನೈಟ್ ಆಗಿದೆ. ಮಲಗ್ಸೋಕ್ಕೆ ಕಳಿಸಿದ್ದೆ, ಅರ್ಜುನ್ ಮಲಗಿಸ್ತಾಯಿದ್ರು. ಒಂದು few days I don't know, ಒಂದು ವಾರನೇ ಗ್ಯಾಪ್ ಆಗಿರೋದು. ಆಲ್ ಆಫ್ ಅ ಸಡನ್ ಅವ್ನು ಅಮ್ಮ ಬೇಕು ಅಂತ ಹಠ ಮಾಡಿದ್ನಂತೆ. ಇಲ್ಲಾಂದರೆ ಅವ್ನು ಅರ್ಜುನ್ ಮಲಗಿಸಿದ್ರೆ ಅರ್ಜುನ್ ಜೊತೆ ಇರ್ತಿದ್ದ, ನಾನು ಮಲಗಿಸಿದ್ರೆ ನನ್ನ ಜೊತೆ ಇರ್ತಿದ್ದ. ಸೊ ಅಲ್ಲಿ ಅವ್ರು ಫೋನ್ ಮಾಡಿದ್ರು, ಹೋಗಿ ಸ್ವಲ್ಪ ಸಮಾಧಾನ ಮಾಡಿಬಿಟ್ಟು ಅಮ್ಮ ಬರ್ತಾಳೆ ಅಂತ ಹೇಳ್ಬಿಟ್ಟು ಬಂದೆ. ಸೊ ಯಾ, ಏನು ಹೇಳ್ತಿದ್ದೆ? ಹಾಂ, ಸೊ ನನಗೇ ನರ್ವಸ್ ಆಗಿದ್ದೀನಿ, ಎಕ್ಸೈಟ್ಮೆಂಟ್ ಕೂಡ ಇದೆ, ಬಟ್ ತುಂಬ ನರ್ವಸ್ ಆಗಿದ್ದೀನಿ. ಆ್ಯಕ್ಚುಲಿ ನನಗೆ ಎಷ್ಟೊಂದು ಜನ ಮಿಕ್ಸ್ಡ್ ಒಪಿನಿಯನ್ ಕೊಟ್ಟರು, ಇಷ್ಟು ಬೇಗ ಯಾಕೆ ಸೇರಿಸ್ತಿದ್ಯಾ ಸ್ಕೂಲಿಗೆ ಅಂತ ಕೆಲವರು, ಕೆಲವರು ಆ್ಯಕ್ಚುಲಿ ಒಳ್ಳೇದಾಯಿತು ಇಷ್ಟು ಬೇಗ ಸ್ಕೂಲಿಗೆ ಸೇರಿಸಿದ್ದು ಅಂತ. ಸೊ ಆ್ಯಕ್ಚುಲಿ ನಂದು ಮೇನ್ ಏನಿತ್ತು ಸ್ಕೂಲಿಗೆ ಸ್ಟಾರ್ಟಿಂಗ್, ನಾನು ಆ್ಯಕ್ಚುಲಿ ಸ್ಕೂಲ್ ಹುಡ್ಕಕ್ಕೆ ಹೋಗ್ಬೇಕಾದ್ರೆ ನಂದು ಮೇನ್ ಏನಕ್ಕೆ ನಾನು ಸ್ಕೂಲಿಗೆ ಸೇರಿಸ್ಬೇಕು ಅಂದ್ಕೊಂಡೆ ಅಂದರೆ, ಅವ್ನು ಯೂಶ್ವಲಿ ಟೂ ಇಯರ್ಸ್ ತನಕನೂ ಅವನದೆಲ್ಲ ಮೈಲ್ ಸ್ಟೋನು ತುಂಬ ಬೇಗ ಹಿಟ್ಟಾಗ್ತಾಯಿದ್ದ, like he was early milestone ಎಲ್ಲ ಆಗ್ತಿತ್ತು. ಬಟ್ ಮಾತು ಮಾತ್ರ ಒಂದು ತುಂಬ ಲೇಟ್ ಆಯಿತು. ಅಂದರೆ ಟೂ ಇಯರ್ಸ್ ಆಗೋ ತನಕನೂ ಒಂದು ಜಸ್ಟ್ ಫ್ಯೂ ವರ್ಡ್ಸ್ ಇತ್ತು, ಅಮ್ಮ ಅಪ್ಪ ಅಂದರೆ ನೀವು ವಿಡಿಯೋದಲ್ಲಿ ನೋಡಿರ್ತೀರ, ಜಸ್ಟ್ ಒಂದು ವರ್ಡ್ಸ್ ಥರ ಒಂದು ಎರಡು ಸೆಂಟೆನ್ಸ್ ಬೇಕಾದರೆ ಏನು ಏನಾರು ಕೊಡು ತಗೋ ಆ ಥರ ಇತ್ತು. ಫುಲ್ ಅರ್ಥ ಮಾಡ್ಕೊತಿದ್ದ, ಫುಲ್ ರೆಸ್ಪಾಂಡ್ ಮಾಡ್ತಿದ್ದ, ಬಟ್ ವರ್ಡ್ಸ್ ಫಾರ್ಮೇಷನ್ ಏನೋ ಸ್ವಲ್ಪ ಕಮ್ಮಿ ಇತ್ತು. ಸೊ ಆಗ ನಾನು ಎಷ್ಟೊಂದು ರಿಸರ್ಚ್ ಮಾಡಿ, ನಾನು ಬೇರೆ ವೀಡಿಯೋಸು ಡಾಕ್ಟರ್ಸ್ನೆಲ್ಲ ಕನ್ಸಲ್ಟ್ ಮಾಡಿದಾಗ ಹೇಳಿದ್ರು, ಸ್ವಲ್ಪ ಹುಡುಗರಿಗೆ ಸ್ವಲ್ಪ ಲೇಟೇ ಇರುತ್ತೆ language development, and he is very active, like over active ಇದ್ದಾನೆ ಅವನು. ಸೊ ಹಾಗಾಗಿ ಅವ್ನಿಗಿನ್ನ ಲೈಕ್ ವ ಬ್ರೈನ್ ಎಷ್ಟು ಫಾಸ್ಟಾಗಿ ವರ್ಕ್ ಆಗ್ತಿದೆ ಅಷ್ಟು ಪ್ರಾಬ್ಲಿ ಅವ್ನ ಬಾಯಲ್ಲಿ ಹೇಳೋಕ್ಕಾಗ್ತಿಲ್ಲ, ಫಾರ್ಮ್ ಮಾಡೋಕ್ಕಾಗ್ತಿಲ್ಲ. ಸೊ ಬೆಟರ್ ಈ ಥರ ಪ್ಲೇ ಹೋಮ್ ಈ ಥರ ಸ್ಕೂಲಿಗೆ ಸೇರಿಸಿದ್ರೆ ತುಂಬ ಮಕ್ಕಳು ಇರ್ತಾರಲ್ಲ, ಅವ್ರದ್ದು ಅವ್ರದ್ದು ಇದೇ ಥರ ಭಾಷೆ ಇರ್ತಾರಲ್ಲ, ಅದನ್ನು ನೋಡಿ ನೋಡಿ ಹಿಲ್ ಸ್ಟಾರ್ಟ್ ಟಾಕಿಂಗ್ ಅನ್ನೋ ಥರ ಹೇಳಿದರು. ಲೈಕ್ ಆ್ಯಕ್ಚುಲಿ ಮನೇಲೆಲ್ಲ ಹೇಳ್ತಿದ್ರು ಹೀಸ್ ಪರ್ಫೆಕ್ಟ್ಲಿ ಅವ್ನು ಮಾತಾಡ್ತಾ ಇದ್ದಾನೆ, you don't have to worry ಅಂತ. ಬಟ್ ಮಾಮ್ ಬ್ರೈನ್ಸ್ ನಿಮಗೆಲ್ಲ ಗೊತ್ತು, I was worried. Like ಎಲ್ಲ ಸಣ್ಣ ಸಣ್ಣದಕ್ಕೂ ನಾನು ಸ್ವಲ್ಪ ಹಾಗೇನೆ ಹೆದರ್ಕೊಂಡ್ಬಿಡ್ತೀನಿ. ಬಟ್ then ಏನಾಯ್ತಂದರೆ, ಅವ್ನು ಟೂ ಇಯರ್ಸ್ ಬರ್ತ್ಡೇ ಆಗಿ ಟೂ ಇಯರ್ಸ್ ಅಷ್ಟೊತ್ತಿಗೆ ಸ್ವಲ್ಪ ಮಾತು ಬ ಲೈಕ್ ಸ್ವಲ್ಪ ಜಾಸ್ತಿನೇ ಆಯಿತು. ಟೂ ಇಯರ್ಸ್ ಬರ್ತ್ಡೇ ಆಗಿ ಜಸ್ಟ್ ಫ್ಯೂ ಮನ್ ಫ್ಯೂ ಡೇಸಲ್ಲಿ his vocabulary, like I was shocked to be frank. Birthday ಆಗಿ ಒಂದು ಒನ್ ವೀಕೋ ಟೂ ವೀಕ್ಸಿಗೋ, it's like ನಾನು ಮುಂಚೆಯಿಂದ ಅವ್ನಿಗೆ ಬುಕ್ಸ್ ಓದಿಸೋದು, ಬುಕ್ಸ್ ನೀವು ನನ್ನ ಹಳೆ ವ್ಲಾಗ್ ನೋಡಿದ್ರೆ ನೀವು ನೋಡಿರ್ಬೋದು, even from like seven eight months, actually six ಮಂತ್ಸಿಂದನೇ ನಾನು ನನಗೆ ತುಂಬ ಬುಕ್ಸ್ ಓದಿಸ್ತಿದ್ದೆ. I think ಒಂದು ಸೆವೆನ್ ಏಯ್ಟ್ ಮಂತ್ಸ್ ಇರಬೇಕಾದ್ರೆ used to identify most of the things like apple, banana, bear, I identifications ಇರ್ತಿತ್ತಲ್ಲ ಸಣ್ಣ ಸಣ್ಣ ಬುಕ್ಕು ಐಡೆಂಟಿಫೈ ಮಾಡೋನು. ನನ್ನ ಹಳೇ ವ್ಲಾಗ್ಸಲ್ಲಿ ನೀವು ಹೋಗಿ ಚೆಕ್ ಮಾಡ್ಬೋದು. ಬಟ್ ಅದೇ ಮಾತು ಬರ್ತಿರ್ಲಿಲ್ಲ. ಬಟ್ ಟೂ ಇಯರ್ಸ್ ಆಗಿ ಫ್ಯೂ ಡೇಸಿಗೆ I was shocked. ಒಂದಿನ ನಾವು I think we were travelling back from Bangalore to Hassan. ಅವ್ನು ಮಲ್ಕೊಂಡಿದ್ದ. ಅವ್ನು ಎದ್ದಾಗ ಅವ್ನು ನಾವು ಟ್ರೈನ್ದು ಮಧ್ಯ ಆ ಗೇಟ್ ಅಲ್ಲಿ ಕಾಯ್ತಾ ಇದ್ವಿ. He saw train. ಅಲ್ಲಿವರೆಗೂ ಅವ್ನು ಯಾವತ್ತೂ ಟ್ರೈನ್ ಅಂತ ಹೇಳಿರಲಿಲ್ಲ, ಆ ಥರ ವರ್ಡ್ಸೇ ಹೇಳಿಲ್ಲ ಅವ್ನು ಟ್ರೈನ್ ಥರ ಎಲ್ಲ. But he knew what is train. He he used to identify train, but used to not speak ಥರ.
ಸೊ ಅವ್ನು ಎದ್ದ ಎದ್ದ ತಕ್ಷಣ ಟ್ರೈನ್ ಪಾಸ್ ಆಗ್ತದೆ. All of a sudden is like ಅಮ್ಮ ಟ್ರೈನ್ ಅಂತ. I was shocked. ಓ ಅಂದರೆ ಅವ್ನಿಗೆ ಯಾವ್ದ್ಯಾವ್ದು ಅವ್ನಿಗೆ ಗೊತ್ತಿತ್ತು ಐಡೆಂಟಿಫೈ ಮಾಡ್ತಿದ್ದ, ಯಾವ್ದ್ಯಾವ್ದು ಮಾತಾಡೋಕೆ ಆಗ್ತಿರ್ಲಿಲ್ಲ, ಅದೆಲ್ಲ ಒಂದೊಂದಾಗೆ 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 ಬಂತು. ನಾವು yeah two years one month ಮೇಲೆ ಆಗಿದೆ, ಇನ್ನೇನು ಟೂ ಮಂತ್ಸ್ ಆಗ್ತಾ ಬರ್ತಿದೆ. ಈಗ he like his vocabulary has like increased a lot. He repeats everything I say. Like ನಾನು ಏನು ಹೇಳ್ಕೊಟ್ರು ಎಲ್ಲ ಹೇಳ್ತಾನೆ ವಾಪಸ್ಸು. And he's forming sentences. He's like he's like we we pretty much understands what he talks. ಅವ್ನು ಕ್ಲೀನಾಗಿ ಆಲ್ಮೋಸ್ಟ್ ಎಷ್ಟೊಂದು ಸೆಂಟೆನ್ಸ್ ಎಲ್ಲ ಫಾ ಅಂದರೆ ದೊಡ್ಡ ತೊದಲು ಮಾತೇ ಇದೆ, but he form sentences, he's talking, his vocabulary has increased. ನನಗೀಗ ಕನ್ಸರ್ನ್ ಇಲ್ಲ, because is like two ಇಯರ್ಸ್ಗೆ ಎಷ್ಟು ಮಾತಾಡ್ತಾರೆ, he's talking almost repeating everything. Even rhymes ಎಲ್ಲ ರಿಪೀಟ್ ಮಾಡ್ತಾನೆ. ಮುಂಚೆ ರೈಮ್ಸ್ ಆ್ಯಕ್ಷನ್ಸ್ ರಿಪೀಟ್ ಮಾಡೋನು ನಾವು ಹೇಳಿದ್ದು, ಬಟ್ ಬಾಯಲ್ಲಿ ವರ್ಡ್ಸ್ ರಿಪೀಟ್ ಮಾಡ್ತಿರಲ್ಲ, ಈಗ ಎಲ್ಲ ರಿಪೀಟ್ ಮಾಡ್ತಾನೆ. Is like normal ಹೇಗೆ ಎಷ್ಟು ಮಾತಾಡಬೇಕಷ್ಟು. ಮೇ ಬಿ ಕೆಲವು ಮಕ್ಕಳಿಗೆ ಕೆಲವುದು ಡೆವಲಪ್ಮೆಂಟ್ ಜಾಸ್ತಿ ಆಗ್ತಿರುತ್ತೆ, ಕೆಲವು ಪಾರ್ಟ್ ಆಫ್ ಬ್ರೈನ್ ಹೇಳ್ತಾರಲ್ಲ, ಈ ಆ್ಯಕ್ಷನ್ಸು, ಜಂಪಿಂಗು, ಈ ಇದ್ರದ್ದೆಲ್ಲ part of the brain ಒಂದು ಪಾರ್ಟ್ ಇರುತ್ತಂತೆ, ಈ ಮಾತು ಅಂಥದ್ರದ್ದೆಲ್ಲ ಇನ್ನೊಂದು ಪಾರ್ಟ್ ಇರುತ್ತಂತೆ. ಮೇ ಬಿ ಆ part of the brain develop ಆಗೋಕ್ಕೆ ಸ್ವಲ್ಪ ಟೈಮ್ ಬೇಕಾಯಿತು ಅನಿಸುತ್ತೆ. ಸೊ ಯಾರಾದರೂ ವ್ಲಾಗ್ ನೋಡ್ತಿದ್ರೆ ನನ್ನ ವ್ಲಾಗು, if you like ನಿಮ್ಮ ಮನೇಲಿ ಯಾರು ಒನ್ ಒನ್ ಟೂ ಇಯರ್ಸ್ ಒಳಗಿರೋ ಮಕ್ಕಳಿದ್ದು, if you think ಅವ್ರು ಇನ್ನೂ ಸರಿಯಾಗಿ ಮಾತಾಡ್ತಿಲ್ಲ ಅಂದರೆ wait till two years, because ನನ್ನ ಲೈಫಲ್ಲಿ it was like magic ಅಂತಲೇ ಅನ್ಬೋದು. ಅಷ್ಟೊಂದು vocabulary shift in his like ಏನು ಹೇಳ್ತಾರೆ ಸ್ಪೀಡ್ ವೊಕ್ಯಾಬ್ಯುಲರಿ ಅವ್ನು ಪಿಕಪ್ ಮಾಡಿದ್ದು ವಾಸ್ ಲೈಕ್ ಸಡನ್ ಶಿಫ್ಟ್ ಥರ. ನಾವೆಲ್ಲ ಶಾಕ್ ಆಗಿಬಿಟ್ವಿ. ಅವ್ನಿಗೆ ಏನೇನು ಮುಂಚೆ ಐಡೆಂಟಿಫೈ ಮಾಡ್ತಾ ಎಲ್ಲ ಹೇಳೋಕ್ಕೆ ಶುರು ಮಾಡ್ದ. ಅಂದರೆ ಹಿ ರಿಮೆಂಬರ್ಡ್, ನಾವು ಏನು ಹೇಳ್ಕೊಟ್ಟಿದ್ವಿ ನೆನಪಲ್ಲಿ ಇಟ್ಕೊಂಡು ಹಿ ಸ್ಪೋಕ್ ಥರ. ಸೊ ಬೇಸಿಕಲಿ ಆ ಕನ್ಸರ್ನ್ ಹೋಯಿತು. ಬಟ್ ಈಗೇನು ಕನ್ಸರ್ನ್ ಅಂದರೆ ನನಗೆ ಅದಕ್ಕೆ ಅಂತ ನಾನು ಆ್ಯಕ್ಚುಲಿ ಜೂನಲ್ಲೇ ಅವನಿಗೆ ಸೇರಿಸ್ಲಿಲ್ಲ. ಯೂಶ್ವಲಿ ನೀವು ನೋಡಿರ್ಬೋದು ಕ್ಲಾಸಸ್ ಎಲ್ಲ ಜೂನಲ್ಲಿ ಶುರು ಆಯಿತು. ಬಟ್ I thought ಬೇಡ, it's okay, ಒಂದು ವೊಕ್ಯಾಬ್ಯುಲರಿ ಎಲ್ಲ ಇನ್ಕ್ರೀಸ್ ಆಗ್ತದೆ, let's take some time, maybe year ಬಿಟ್ಬಿಡೋಣ, next ಇಯರೇ ನೋಡೋಣ. ಅಂದರೆ ಮಧ್ಯ ಮಧ್ಯೆ ಈ ಸಮ್ಮರ್ ಕ್ಲಾಸಸ್ಸು ಆ ಥರ ಎಲ್ಲ ಬರುತ್ತಲ್ಲ ಟು ಟು ಮಂತ್ಸ್, ಮೇ ಬಿ ಅದಕ್ಕೆ ಸೇರಿಸೋಣ ಅನ್ನೋ ಥರನೇ ಇದ್ದೆ. ಬಟ್ ಈಗೇನಾಯಿತು ಟೂ ಇಯರ್ಸ್ ಆದಮೇಲೆ ಅಂದರೆ ತುಂಬ ಬ್ರೈನ್ ಡೆವಲಪ್ಮೆಂಟ್ ಆಗಿಬಿಟ್ಟಿದೆ ಅನಿಸುತ್ತೆ. ತುಂಬ he knows ಅವ್ನಿಗೆ ಏನು ಬೇಕು ಏನು ಬೇಡ ಅಂತ. ಸೊ ಈಗ ಅವನಿಗೆ ಎಂಟರ್ಟೈನ್ಮೆಂಟ್ ಆಗಿ ಅವನಿಗೆ ಸ್ಕ್ರೀನ್ ಬೇಕು. ನಾನು ಎಷ್ಟಾಗುತ್ತೆ ಅಷ್ಟು ಸ್ಕ್ರೀನ್ ಅವಾಯ್ಡ್ ಮಾಡ್ತೀನಿ. ಆ್ಯಕ್ಚುಲಿ ನಾನು ತುಂಬಾ ಸ್ಕ್ರೀನ್ ಅವಾಯ್ಡ್ ಮಾಡ್ತೀನಿ, ಬಟ್ ಮನೇಲಿ ಎಲ್ಲರೂ ಅವಾಯ್ಡ್ ಮಾಡಲ್ಲ. ಆ್ಯಂಡ್ ನಾವು ಏನಾರೋ ಕೆಲಸ ಮಾಡ್ಕೊಬೇಕು ಅಂದರೆ ಅವ್ನು ಅದೇ ಟೈಮಿಗೆ ಬರ್ತಾನೆ. ಏನಾದರೂ ಲೈಕ್ ಫೈವ್ ಮಿನಿಟ್ಸ್ಗೂ ಆ ಟೈಮಲ್ಲಿ ಅವನೇ ಟಿ ವಿ ಆನ್ ಮಾಡು ಅಂತ ಹೇಳ್ತಾನೆ. ಅವ್ನಿಗೆ ಯಾವ ಟಿ ವಿ ಸ್ಪೆಸಿಫಿಕಲಿ ಬೇಕು ಅಂದರೆ ಅವನು ಮುಂಚೆ ಈ ಕೋಕೋಮೆಲನ್ ಅಂಥ ಶೋಸ್ನ ನೋಡ್ತಾ ಇದ್ದ.
ನಾನು ಅದನ್ನು ಅವಾಯ್ಡ್ ಮಾಡೋಕ್ಕೆ ಅಂತ ಅದನ್ನು ಅವಾಯ್ಡ್ ಮಾಡಿ ನಾರ್ಮಲ್ ಚಿಂಟು ಟಿ ವಿ ಅಂತ ಎಲ್ಲ ಟಿ ವಿಲಿ ಡಿಶಲ್ಲಿ ಬರುತ್ತಲ್ಲ, not so stimulating like ಹಳೇದು ಹೈಡಿ, ಬ್ಲೂಯಿ ಅಂಥದನ್ನು ತೋರ್ಸೋಕ್ಕೆ ಶುರು ಮಾಡಿದೆ. ಆ್ಯಂಡ್ ನಾವು he wants that. ಅದನ್ನೇ ಅವನೇ ಟಿ ವಿ ಆನ್ ಮಾಡ್ಕೊತ, ಅವನಿಗೆ ಗೊತ್ತು ಯಾವ ಸ್ವಿಚ್ಚು ಅಂತ, ಅವನ ಆನ್ ಮಾಡ್ಕೊತಾನೆ, ರಿಮೋಟ್ ಕೊಟ್ಬಿಟ್ಟು ಟಿ ವಿ ಆನ್ ಮಾಡು ಅಂತಾನೆ. ಸೊ ಈಗ ನನಗೆ ಅದು ಪ್ರಾಬ್ಲಮ್ ಆಗಿದೆ. ಅಂದರೆ ಅವ್ನು ಒನ್ ಆ್ಯಪಿಗೆ ಬೇರೆ ಶಿಫ್ಟ್ ಆಗಿದ್ದಾನೆ. ಸೊ the ಡ್ಯೂರೇಷನಲ್ಲಿ ಅವ್ನು ನನಗೆ ಅನಿಸ್ತಾ ಇದೆ ಒಂದು ಟಿ ವಿ ನೋಡೋದು ಜಾಸ್ತಿ ಆಗುತ್ತೆ. ಈವ್ನಿಂಗ್ ಅಷ್ಟು ಇರೋಲ್ಲ, because evening ಅವನಿಗೆ ಆಟ ಆಡೋಕ್ಕೆ ಮಕ್ಕಳು ಸಿಗ್ತಾರೆ, ಬೆಳಗ್ಗೆ ಎಲ್ಲರೂ ಸ್ಕೂಲಿಗೆ ಹೋಗಿರ್ತಾರೆ. ಸೊ ಈಗ ನಾನು ಆ ಒನ್ ಮಂತಿಗೆ ಅಬ್ಸರ್ವ್ ಮಾಡ್ದಂಗೆ ತುಂಬ ಸ್ಕ್ರೀನ್ ಟೈಮ್ ಆಗ್ತಿದೆ ಅನ್ನಿಸ್ತು ನನಗೆ. ಒಬ್ಬರಲ್ಲ ಒಬ್ರು, ನಮ್ಮಪ್ಪ ಬಂದರೆ ತಾತ ಮೊಬೈಲ್ ಕೊಡು ಅಂತಾನೆ, ಅವ್ರಿಗೆ ಸುಸ್ತಾಗಿರುತ್ತೆ ಅವ್ರು ಕೊಡ್ತಾರೆ. ಇನ್ನು ಯಾರು ಕೈಲಾದ್ರು ಮೊಬೈಲ್, ನಮ್ಮ ಮನೇಲಿ ಜನ ಜಾಸ್ತಿ ಇರೋದ್ರಿಂದ ಮೊಬೈಲ್ ಇಸ್ಕೊಳಕ್ಕೆ ನೋಡ್ತಾನೆ, ಇಲ್ಲ ಟಿ ವಿ ಹಾಕ್ಕೊತಾನೆ. ಸೊ ಈಗ ಮೇನ್ ನನಗೀಗ ಮೇನ್ ಕನ್ಸರ್ನ್ ನಾನು ಅದನ್ನು ಅವಾಯ್ಡ್ ಮಾಡಬೇಕು. ಅದನ್ನು ಅವಾಯ್ಡ್ ಮಾಡಬೇಕು ಅಂದರೆ ಅವನ್ನ ಸ್ಕೂಲಿಗೆ ಸೇರಿಸಲೇಬೇಕು. Because ಸ್ಕೂಲಿಗೆ ಸೇರಿಸಿದ್ರೆ ಆಬ್ವಿಯಸ್ಲಿ ತ್ರೀ ಅವರ್ಸ್ ಬೆಳಗ್ಗೆ ಎದ್ದು ರೆಡಿಯಾಗಿ ಅಲ್ಲಿ ಹೋಗ್ತಾನೆ, ತ್ರೀ ಅವರ್ಸ್ ಅಲ್ಲಿ ಹೋಗುತ್ತೆ, ಬಂದ್ಬಿಟ್ಟು ಊಟ ಮಾಡಿ ಮಲಗ್ತಾನೆ. ಸೊ ಸಮ್ಹೌ ಈವ್ನಿಂಗ್ ತನಕ ಆಗುತ್ತೆ. ಈವ್ನಿಂಗ್ ಮೇಲೆ ಯೂಶ್ವಲಿ ಅವ್ನ ಸ್ಕ್ರೀನ್ ಟೈಮ್ ಅವನು ಅಷ್ಟೊಂದು ಕೇಳಲ್ಲ, because ಅವನಿಗೆ ಆಟ ಆಡೋಕ್ಕೆ ಇಲ್ಲಿ ಜನ ಇದ್ದಾರೆ. ಸೊ ಇದೇ ಕಾರಣಕ್ಕೆ ಸೊ ಇದೇ ಕಾರಣಕ್ಕೆ ನಾನು ಅವನ್ನ ಈಗ ಸ್ಕೂಲಿಗೆ ಸೇರಿಸೋಣ ಅಂತ ಅಂದ್ಕೊಂಡೆ. ಲೇಟ್ ಅಡ್ಮಿಷನ್ಸ್ ಕೂಡ ಮಾಡಿಸ್ಕೊಂಬಂದೆ. ಮೊನ್ನೆ ಹೋಗಿ ಅಡ್ಮಿಷನ್ ಮಾಡಿಸ್ ಬಂದಿದ್ದೀನಿ. ನಾಳೆಯಿಂದ ಸ್ಕೂಲ್ ಶುರು ಆಗುತ್ತೆ. ಸೊ ಬೇಸಿಕಲಿ ಒಂದು ಸ್ಕೂಲಿಗೆಲ್ಲ ಪ್ಯಾಕ್ ಮಾಡ್ತಾಯಿದ್ದೆ. ಅವ್ರದಿನ್ನ ಲೇಟ್ ಅಡ್ಮಿಷನ್ ಆಗಿರೋದ್ರಿಂದ ಒಂದಿನ ಏನೂ ಬಂದಿಲ್ಲ. ಸೊ ಅವರು ಒಂದು ಬ್ಯಾಗಿಗೆ ಏನೇನು ಹಾಕ್ಕೊಡ್ಬೇಕು ಅಂತ ಹೇಳಿದ್ದಾರೆ. ಸೊ ಅದನ್ನು ಜಸ್ಟ್ ಪ್ಯಾಕ್ ಮಾಡ್ತಿದ್ನಲ್ಲ, ತೋರಿಸೋಣ, ನನಗೂ ಒಂದು ಮೆಮೊರಿ ಥರ ಇರುತ್ತೆ ನೆಕ್ಸ್ಟ್ ನೋಡಿದಾಗ ಅಂತ. ಸೊ ಅವ್ರ ಬ್ಯಾಗ್ ಇನ್ನೂ ಸಿಕ್ಕಿಲ್ಲ, ಅದಕ್ಕೆ ನೆಪ ಬ್ಯಾಗ್ ನಾನು ಏನು ಯೂಸ್ ಮಾಡ್ತಿದ್ದೆ ಅದೇ ಬ್ಯಾಗ್ನ ಕೊಟ್ಟು ಕಳಿಸ್ತೀನಿ. ಸೊ ಬೇಸಿಕಲಿ ಈ ಬ್ಯಾಗಿಗೆ ಅವರು ನನಗೆ ಏನೇನು ಹಾಕಕ್ಕೆ ಹೇಳಿದರು ಅಂದರೆ, few diapers, starting few days diapers ಹಾಕಿ ಕಳಿಸ್ಬೇಕು, then diaper free ಮಾಡಬೇಕು. ಪಿ ಟ್ರೈನಿಂಗ್ ಆಗಿಲ್ಲ ಅಂದರೆ ಅವರೇ ಹೇಳ್ಕೊಡ್ತಾರಂತೆ. ಬಟ್ ನಾನು ಪಿ ಟ್ರೈನಿಂಗ್ ಮಾಡಿದ್ದೀನಿ ಅವನಿಗೆ, ಪಿ ಪಾಟಿ ಎರಡೂ ಆಗಿದೆ. ಬಟ್ ನಾನು ಪ್ರಿಫರ್ ಮಾಡ್ತೀನಿ because ಇದು ಹೊಸ ಎನ್ವಿರಾನ್ಮೆಂಟ್ ಆಗಿರೋದ್ರಿಂದ ಅವ್ನು ಹೇಳ್ತಾನೋ ಇಲ್ವೋ ಅನ್ನೋದು. ಸೊ ಫ್ಯೂ ಡೇಸ್ ಡೈಪರ್ ಹಾಕಿ ಕಳಿಸ್ತೀನಿ. ಆ್ಯಂಡ್ ನೆಕ್ಸ್ಟ್ is ಒಂದು ಜೊತೆ ಬಟ್ಟೆ ಕೇಳಿದ್ದಾರೆ. ಅಂದರೆ ಅಕಸ್ಮಾತ್ ಮಕ್ಕಳೆಲ್ಲ ಏನಾರು ಗಲೀಜು ಮಾಡ್ಕೊತಾರೆ, ಅದಕ್ಕೆ ಅಂತ ಒಂದು ಜೊತೆ ಬಟ್ಟೆ. ಆ್ಯಂಡ್ ಒಂದು ಕ್ಯಾಪ್ ಕೂಡ ಇಟ್ಟಿದ್ದೀನಿ, ಈಗ ಮಳೆ ಎಲ್ಲ ಇರೋದ್ರಿಂದ ಬೇಕಾದರೆ ಅಂತ. ಆ್ಯಂಡ್ ಒಂದು ನ್ಯಾಪ್ಕಿನ್, ಆಬ್ವಿಯಸ್ಲಿ ಅಳ್ತಾರೆ ಮಕ್ಕಳು ಅದು ಇದು ಅಂತ. ಇದ್ರ ಜೊತೆಗೆ ಸೊ ಇದ್ರ ಜೊತೆಗೆ ಲಂಚ್ ಬಾಕ್ಸ್ ಬೇಕು, ಅಂದರೆ ಸ್ನ್ಯಾಕ್ಸು. ಸೊ ಇಷ್ಟು ಕ್ಯೂಟಾಗಿರೋ ಸ್ಮಾಲ್ ಲಂಚ್ ಬ್ಯಾಗ್ ತರಿಸಿದ್ದೀನಿ. ನನಗೆ ಇದು ತುಂಬ ಕ್ಯೂಟಾಗಿದೆ ಅಂತ ಅನ್ನಿಸ್ತು, ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ. ಇದು ಹೌಸ್ ಆಫ್ ಕ್ವರ್ಕ್ ಅನ್ನೋ ಒಂದು ಬ್ರ್ಯಾಂಡ್ದು, ತುಂಬ ಚೆನ್ನಾಗಿದೆ. ಸೊ ಮುಂದೆ ಹೀಗಿದೆ, ಇಲ್ಲೂ ಕೂಡ ಒಂದು ಓಪನಿಂಗ್ ಇದೆ. ಆ್ಯಂಡ್ ಒಳಗೂ ಕೂಡ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಚೆನ್ನಾಗಿದೆ ಒಳಗೆ. ಯಾಕಂದರೆ ಈ ಇದು ಈ ಫಾಯಿಲ್ ಇದು ಕೊಟ್ಟಿದ್ದಾರೆ. ಸೊ ಬಿಸಿ ಎಲ್ಲ ಸ್ವಲ್ಪ ಬಿಸಿಯಾಗಿರುತ್ತೆ. ಸೊ ಇದರೊಳಗೆ ನಾನು ಒಂದು ಹೊಸ ಬಾಟಲ್ ತರಿಸಿದ್ದೆ, because ಹಳೇದು ಸ್ವಲ್ಪ ಹಾಳಾಗಿದೆ ಅಂತ. ಆ್ಯಂಡ್ ಇನ್ನೊಂದು ನ್ಯಾಪ್ಕಿನ್ ಸ್ನ್ಯಾಕ್ಸ್ ಟೈಮ್ಗೆ ಯೂಸ್ ಮಾಡೋಕ್ಕೆ. And actually small fork and spoon ತರಿಸಿದ್ದೆ. ಆಬ್ವಿಯಸ್ಲಿ ಸಣ್ಣ ಮಕ್ಕಳಲ್ವ, ಅವ್ರಿಗೆ ಬೇಕಾಗುತ್ತೆ ಅಂತ. ನಾಳೆ ಏನು ಸ್ನ್ಯಾಕ್ಸ್ ಪ್ಯಾಕ್ ಮಾಡಬೇಕಂತ ಇನ್ನೂ ಥಿಂಕ್ ಮಾಡಿಲ್ಲ, because ಅವ್ನು ಚೆನ್ನಾಗಿ ತಿಂಡಿ ತಿಂದರೆ ಲೈಟಾಗಿ ಏನಾದರೂ ಡ್ರೈ ಫ್ರೂಟ್ಸ್ ಅಷ್ಟು ಕೊಟ್ಟು ಕಳಿಸ್ತೀನಿ. ಟ್ವೆಂಟಿ ಮಿನಿಟ್ಸ್ ಸ್ನ್ಯಾಕ್ಸ್ ಬ್ರೇಕ್ ಇರುತ್ತಂತೆ. ಆ ಟ್ವೆಂಟಿ ಮಿನಿಟ್ಸಲ್ಲಿ ಎಷ್ಟು ತಿನ್ನೋಕ್ಕಾಗುತ್ತೆ ಗೊತ್ತಿಲ್ಲ. ಆ್ಯಂಡ್ ಅವ್ನು ಅಳ್ತಿದ್ರೆ I don't know, ತುಂಬ ಹೆದರಿಕೆ ಇದೆ ನಂಗೆ ಅನಿಸುತ್ತೆ ಬೇಗ ಹೋಗಿ ಕರ್ಕೊಂಬರ್ಬೇಕಾಗ್ಬೋದು. ಲೈಕ್ ಯಾರಿಗೆ ಗೊತ್ತಿರುತ್ತೆ, ಇಲ್ಲಿ ನನ್ನ ವ್ಲಾಗ್ಸ್ ನೋಡೋರಿಗೆ ಗೊತ್ತು ದಟ್ ಅವನು ಹತ್ರ ತುಂಬ ಅಳ್ತಾನೆ ಅಂತ. ಅವ್ರು ಹೇಳಿದರೆ ತುಂಬ ಹತ್ರ ಲೈಕ್ ವಾಮಿಟ್ ಮಾಡೋಷ್ಟು ಹತ್ರ ನಾವು ಫೋನ್ ಮಾಡ್ತೀವಿ, ಬಂದು ಕರ್ಕೊಂಡು ಹೋಗಿ ಅಂತ. ಬಟ್ ನಾರ್ಮಲ್ ಒಂದು ಮ್ಯಾನೇಜಬಲಲ್ಲಿದ್ದರೆ ನಾವೇ ಮ್ಯಾನೇಜ್ ಮಾಡ್ತೀವಿ ಅಂತ. ನಂಗೆ ಗೊತ್ತಿಲ್ಲ, ಹೆದರಿಕೆ. ಬಟ್ ಲೆವೆನ್ ಟ್ವೆಂಟಿಗೇನೋ ಸ್ನ್ಯಾಕ್ಸ್ ಬ್ರೇಕು, ಟ್ವೆಲ್ ಥರ್ಟಿಗೆ ಬಿಡ್ತಾರೆ. So if you can eleven twenty ತನಕ ಸ್ನ್ಯಾಕ್ಸ್ ಬ್ರೇಕ್ ತನಕ ಬಂದರೆ ಆಬ್ವಿಯಸ್ಲಿ ಇರ್ತಾನೆ, ಇಲ್ಲಾಂದರೆ ಮುಂಚೆನೇ ಕರ್ಕೊಂಬರ್ಬೇಕಾಗತ್ತೆ. ಸೊ ಇನ್ನೂ ಗೊತ್ತಿಲ್ಲ ಏನು ಸ್ನ್ಯಾಕ್ಸ್ ಪ್ಯಾಕ್ ಮಾಡಲಿ ಅಂತ. ತಿಂಡಿ ಕರೆಕ್ಟಾಗಿ ತಿನ್ನಲಿಲ್ಲ ಅಂದರೆ ಪ್ರಾಬ್ಲಿ ಏನಾದ್ರು ದೋಸೆ ಏನಾದ್ರು ಕೊಟ್ಟು ಕಳಿಸ್ತೀನಿ. ತಿಂಡಿ ತಿಂದರೆ ಜಸ್ಟ್ ಡ್ರೈ ಫ್ರೂಟ್ಸ್ ಕೊಟ್ಟು ಕಳಿಸ್ತೀನಿ. ಸೊ ಇಷ್ಟು ಇದು ಇದು ನಂಗೆ ತುಂಬ ಇಷ್ಟ ಆಯಿತು ಮಾತ್ರ. This bag is cute, the colour and everything ತುಂಬ ಚೆನ್ನಾಗಿದೆ. ಆ್ಯಂಡ್ it's small, ಮಕ್ಳಿಗೆ ಸರಿಯಾಗಿದೆ ಅಲ್ಲ. ಓಕೆ, ಸೊ then ನಾಳೆಗೆ ಬಟ್ಟೆನೂ ರೆಡಿ ಮಾಡಿಟ್ಟಿದ್ದೀನಿ, ಯಾಕಂದರೆ ಫುಲ್ ಆಮ್ ಹಾಕಿದ್ದೀನಿ. ಈಗ ತುಂಬ ಚಳಿ ಇದೆ ಇಲ್ಲಿ, ಆಬ್ವಿಯಸ್ಲಿ ಮಳೆ ಚಳಿ ಇದೆ. ಅವ್ನ ಸ್ವೆಟರೆಲ್ಲ ಅಂತೂ ಹಾಕ್ಕೊಂಡು ಹೋಗಲ್ಲ, ಅವ್ನಿಗೆ ಕಂಫರ್ಟೇಬಲ್ ಆಗೋ ಥರ ಸ್ವೆಚ್ ಥರದ್ದು ಕ್ಯೂಟಾಗೂ ಇದೆ ಆ್ಯಂಡ್ ಅವ್ನಿಗೆ ಕಂಫರ್ಟೇಬಲ್ ಆಗು ಇರ್ತಾನೆ. ಸೊ ಇಷ್ಟಿದೆ ಇದೆ. ಇನ್ನು ನಾಳೆ ಬೆಳಗ್ಗೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಎಷ್ಟಾಗುತ್ತೆ ಗೊತ್ತಿಲ್ಲ. ಫಾರ್ ಶೋರ್ ಅವನ್ನ ಸ್ಕೂಲಿಗೆ ಬಿಡೋ ಕ್ಲಿಪ್ಪಿಂಗ್ ಅಂತ ತೊಗೊತೀನಿ, ಅದಕ್ಕಿಂತ ಮುಂಚೆ ವ್ಲಾಗ್ ಮಾಡೋಕ್ಕಾಗುತ್ತೋ ಗೊತ್ತಿಲ್ಲ, because first time ಸ್ಕೂಲಿಗೆ ಕಳಿಸ್ತಿರೋದ್ರಿಂದ ನೈನ್ ಫಿಫ್ಟೀನಿಗೆ ನಾವು ಮನೆಯಿಂದ ಬಿಡಬೇಕು. ಅಷ್ಟೊತ್ತಿಗೆ ಅವ್ನು ರೆಡಿ ಆಗಬೇಕು. ಅವ್ನು ಎಷ್ಟೊತ್ತಿಗೆ ರೆಡಿ ಆಗ್ತಾನೋ, ಹೇಗೆ ಲೇಟ್ ಆಗುತ್ತೋ ಗೊತ್ತಿಲ್ಲ. ಬಟ್ ಆ ಕ್ಲಿಪ್ಪಿಂಗ್ ಅಂತೂ ಸ್ಕೂಲಿಗೆ ಬಿಡೋ ಕ್ಲಿಪ್ಪಿಂಗ್ ನಾನು ತೊಗೊಂಡೇ ತೊಗೊತೀನಿ. ಅದಕ್ಕಿಂತ ಮುಂಚೆ ಆದರೆ ವ್ಲಾಗ್ ಮಾಡ್ತೀನಿ, ಆಗಲಿಲ್ಲ ಅಂದರೆ ಸ್ಕೂಲಿಗೆ ಬಿಡೋ ಕ್ಲಿಪ್ಪಿಂಗ್ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಅವ್ನು ಫುಲ್ ಡೇ ಅಟೆಂಡ್ ಮಾಡ್ತಾನೋ, ಅಂದರೆ ಇರೋದೇ three hours, three hours attend ಮಾಡ್ತಾನೋ, ಮಧ್ಯದಲ್ಲಿ ಬರ್ತಾನೋ ಎಲ್ಲ ತೋರಿಸ್ತೀನಿ. ಅಲ್ಲಿವರೆಗೂ ಕೀಪ್ ವೇಟಿಂಗ್.
ಸೊ ನಾನಿನ್ನ ನೆಕ್ಸ್ಟ್ ಪಾರ್ಟಲ್ಲಿ ಮುಂದಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.